Welcome back to Pratima Thanish kitchen. ಇವತ್ತು ನಾನು ನಿಮಗೆ rava idli ಮತ್ತು ಉದ್ದಿನ ವಡೆ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿ. ತುಂಬ ಸುಲಭವಾಗಿ ಮಾಡ್ಬೋದು, ಹೆಚ್ಚು ಸಮಯ ಬೇಕಾಗಿಲ್ಲ ಇದು ಮಾಡಲಿಕ್ಕೆ. rava idli ಅಂತೂ ಬೆಳಗ್ಗೆ ಸಮಯ ನಿಮಗೆ ಏನು ತಿಂಡಿ ಮಾಡಬೇಕಂತ ಗೊತ್ತಾಗದಿದ್ದಾಗ ಈಸಿಯಾಗಿ ಪಟ್ಟ ಮಾಡ್ಬೋದು ಇದನ್ನು. ವಡೆ ಕೂಡ ಹಾಗೆ ಬೇಗನೆ ಮಾಡ್ಬೋದು. ಒಂದು 4 ಅವರ್ ಉದ್ದಿನ ಬೇಳೆನ ನೆನೆಸ್ಬಿಟ್ರೆ ತುಂಬ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಹೇಗೆ ಮಾಡೋದು ಅಂತ ನೋಡ್ತೀನಿ ನೋಡಿ. ಇವಾಗ ನಾನು ಒಂದು ಗ್ಲಾಸ್ ಉದ್ದಿನ ಬೇಳೆ ತಗೊಂಡಿದ್ದೆ. ಅದನ್ನೊಂದು 5 ಅವರ್ ನೆನೆಸಿದ್ದೆ ನಾನು ಅದನ್ನು. ಅದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕೋದು ಬೇಡ ರುಬ್ಬುವಾಗ, ಯಾಕಂದರೆ ಅದು ದಪ್ಪ ಆಗಿ ಹಿಟ್ಟು ಬರಬೇಕು, ತೆಳ್ಳಗಾಗಬಾರ್ದು. ಹಾಗೆ ಹಿಟ್ಟು ತುಂಬ ಗಟ್ಟಿ ಇದ್ದರೆ ಮಾತ್ರ ಅಷ್ಟೇ ವಡೆ ಮಾಡೋಕ್ಕಾಗೋದು, ತೆಳ್ಳಗಾದರೆ ವಡೆ ಮಾಡಲಿಕ್ಕೆ ಬರೋದಿಲ್ಲ ಅದು. ಅದಕ್ಕೆ ನಾವೀಗ ಒಂದು ಸಾಲ್ಟು, ಒಂದು ಸ್ವಲ್ಪ ಕರಿಬೇವು, ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ ನಾನು. ಒಂದು ಚಿಕ್ಕ ಶುಂಠಿ ಮತ್ತು ಹಸಿಮೆಣಸು ಒಂದೆರಡು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೆ. ನಿಮ್ಮ ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ಅದನ್ನು 1 ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ತುಂಬ ಈ ಹಂತದಲ್ಲಿ ಬರಬೇಕು, ಇಷ್ಟು ಗಟ್ಟಿ ಬರಬೇಕು. ತೆಳ್ಳಗೆ ಬಂದರೆ ವಡೆ ಮಾಡಲಿಕ್ಕೆ ಚೆನ್ನಾಗಾಗೋದಿಲ್ಲ. ನಾವೀಗ ಅದನ್ನು ಸೈಡಿಗೆ ಇಡುವ ಒಂದು 15 ನಿಮಿಷ. ಇವಾಗ rava idli ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿ. 1 ಕಪ್ಪು ಸಣ್ಣ ರವೆ ಮತ್ತು 1 ಕಪ್ಪು ಗೋಧಿ ರವೆ ತಗೊಂಡಿದ್ದೆ, 1 ಕಪ್ಪು ಅವಲಕ್ಕಿ, 1 ಕಪ್ಪು ಮೊಸರು ತಗೊಂಡಿದ್ದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ನೀರು ಹಾಕ್ಕೊಂಡು. ಅದು ಇಡ್ಲಿ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ತೆಳ್ಳು ಮಾಡ್ಕೋಬೇಕು. ಅದು ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮತ್ತೊಂದು ಸ್ವಲ್ಪ ಹದ ಮಾಡ್ಕೋಬೇಕು. ಹದ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡ ನಂತರ ಒಂದು ಸ್ವಲ್ಪ ನೀರು ಹಾಕಿ ಹಾಗೆ ಒಂದು 15 ನಿಮಿಷ ಇಡಿ. ಯಾಕಂದರೆ ಅದು ನಾವು ರವಾನ ಹುರ್ಕೊಂಡು ಮಾಡಿದ್ರೂ ಚೆನ್ನಾಗಾಗುತ್ತೆ, ಹೀಗೆ ಮಾಡಿದ್ರೂ ಚೆನ್ನಾಗಾಗುತ್ತೆ. 15 ನಿಮಿಷ ಯಾಕೆ ನಾವು ನೆನೆ ಹಾಕಬೇಕಂದ್ರೆ ಅದು ರವೆ ಇದೆಯಲ್ಲ, ಅದು ಸ್ವಲ್ಪ ಮೆತ್ತಗಾದರೆ ಮತ್ತು ಇಡ್ಲಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ 15 ನಿಮಿಷ ಆಗಿದೆ ಅದು ಬದಿಗಿಟ್ಟು. ಇವಾಗ ನಾವು ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಕ್ಯಾರೆಟ್ ಹಾಕಿದ್ದೆ. ನೀವು ಬೇಕಿದ್ದರೆ ಇಡ್ಲಿಗೆ ತುರ್ಕೊಂಡು ಕ್ಯಾರೆಟ್ ಹಾಕೋಬೋದು, ಚೆನ್ನಾಗಾಗುತ್ತೆ. ನಾನು ಹೀಗೆ ಸಿಂಪಲ್ಲಾಗಿ ಹಾಕಿದ್ದೆ ಕಟ್ ಮಾಡಿ. ಇಡ್ಲಿ ಒಂದು 15 ಮಿನಿಟ್ ಬೇಯಲಿಕ್ಕೆ ಇಡಿ. ಇವಾಗ ನಾವು ವಡೆ ಮಾಡೋಣ. ಇದು 15 ನಿಮಿಷ ಆಗಿದೆ ವಡೆ ಇದು ಹಿಟ್ಟು ಕಲಿಸ್ಕೊಂಡು. ಇವಾಗ ನಿಧಾನ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ವಡೆ ನಿಧಾನ ಬೇಡಲಿ.
ನನಗೆ ವಡ ಶೇಪ್ ಚೆನ್ನಾಗಿ ಹಾಕ್ಲಿಕ್ಕೆ ಬರಲಿಲ್ಲ, ಆದರೂ ವಡ ಮಾತ್ರ ಚೆನ್ನಾಗಿ ಆಗಿದೆ. ಅದು ನಾವು ಸರಿ ಅದು ಗುಳ್ಳೆ ಗುಳ್ಳೆ ಟೈಪ್ ಬಂದ ನಂತರ ಅದನ್ನು ನಾವು ಉಲ್ಟ ಹಾಕಬೇಕು. ಮೊದಲಿಗೆ ಉಲ್ಟ ಹಾಕಿದರೆ ಅದು ವಡ ಶೇಪು ಚೆನ್ನಾಗಿ ಬರುವುದಿಲ್ಲ, ವಡ ಎಲ್ಲ ಎಣ್ಣೆಯಲ್ಲಿ ಬಳಿತದೆ. ಹಾಗಾಗಿ ಗುಳ್ಳೆ ಗುಳ್ಳೆ ಬಂದ ನಂತರ ಉಲ್ಟ ಹಾಕಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಅದನ್ನು ತೆಗಿಬೇಕು. ಜಾಸ್ತಿ ಬೆಂಕಿ ಇಟ್ಕೋಬಾರ್ದು, ಸ್ವಲ್ಪ ಇಟ್ಕೋಬೇಕು. ಈ ಥರ ಬರುತ್ತೆ ವಡ. ವಡ ತುಂಬ ಚೆನ್ನಾಗಿ ನಾನು ಈಗ ಎರಡನೇ ಸರಿ ಹಾಕಿದೆ ನೋಡಿ. ಇದೇ ಥರ ಬಿಡಿನಿ ವಡನ. ವಡ ಬಿಡುವಾಗ ಸ್ವಲ್ಪ ದೂರ ಇರಿನಿ, ಎಣ್ಣೆ ಸೀರುತ್ತೆ ಕೈಗೆ. ಹಾಗಾಗಿ ನಿಧಾನವಾಗಿ ಬೇಯಿಸ್ಕೊಳ್ಳಿ, ಅದು ಸರಿಯಾಗಿ ಬೇಯಬೇಕಲ್ಲ. ಹಾಗಾಗಿ ನಾವು ಹೋಟೆಲಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ನಾವು ಒಂದು ಗ್ಲಾಸ್ ವಡದಲ್ಲಿ ಒಂದು 15 ವಡ ಮಾಡ್ಬೋದು. ಮಕ್ಕಳಿಗೂ ಕೂಡ ವಡ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ರೆ. ಯಾವಾಗಲೂ ಒಂದೊಂದು ಸಲ ಮಾಡಿಕೊಡಿ ಇದೇ ಥರ ರೆಸಿಪಿನ ನೋಡಿ ಒಮ್ಮೆ ಮಾಡಿ ನೋಡಿ. rava idli ಮತ್ತು ವಡ ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ರವೆ ವಡ ಕೂಡ ಹಾಗೆ ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಸೂಪರಾಗಿದೆ ವಡ. ನೀವು ನನ್ನ ಶೇಪ್ ಕೊಡೋಕ್ಕಾಗಲಿಲ್ಲ, ಆದರೂ ವಡ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಮ್ಮೆ ಇದೇ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.